ಸತ್ಯಕ್ಕೆ ಜಯ ಸಿಗುತ್ತೆ ಎನ್ನುವ ನಂಬಿಕೆ ನನಗಿದೆ ಎಂದು ತೀರ್ಪುಗೂ ಮುನ್ನವೇ ಪವಿತ್ರಾಗೌಡ ಪೋಸ್ಟ್ ಮಾಡಿದ್ರು. ಆದರೆ ನಟಿಗೆ ಬಿಗ್ ಶಾಕ್ ಎದುರಾಗಿದೆ. ಪವಿತ್ರ ಜಾಮೀನು ವಜಾಗೊಂಡಿದ್ದು ಮತ್ತೆ ಜೈಲು ಪಾಲಾಗುವ ಸ್ಥಿತಿ ಎದುರಾಗಿದೆ. ತೀರ್ಪು ನೋಡಿ ಪವಿತ್ರಾಗೌಡ ಮನೆಯವರು ಕಣ್ಣೀರು ಹಾಕಿದ್ದಾರೆ. ತೀರ್ಪು ಬಂದ ಕೆಲವೇ ಕ್ಷಣಗಳಲ್ಲಿ ನಟಿ ಪವಿತ್ರಾಗೌಡ ಮನೆಯಿಂದ ಹೊರಗೆ ಬಂದಿದ್ದಾರೆ. ಕಾರು ಹತ್ತಿಕೊಂಡು ಪವಿತ್ರಾಗೌಡ ಹೋಗಿದ್ದು ಎಲ್ಲಿಗೆ ಎನ್ನುವ ಪ್ರಶ್ನೆ ಮೂಡಿದೆ. ಸುಪ್ರೀಂ ತೀರ್ಪಿನಲ್ಲಿ ಹಿಂದೆ ಆರೋಪಿಗಳು ಸರೆಂಡರ್ ಆಗಬೇಕು ಎನ್ನುವ ಆದೇಶವಿದೆ. ಕಾರ್ ಹತ್ತಿ ಹೊರಗೆ ಹೋದ ಪವಿತ್ರ ಸರೆಂಡರ್ ಆಗಲು ಹೋದ್ರಾ ಎನ್ನುವ ಪ್ರಶ್ನೆ ಮೂಡಿದೆ. ಇಲ್ಲ, ತನ್ನದೇ ಬಿಸ್ನೆಸ್ ಜವಾಬ್ದಾರಿ ಹೊಂದಿರುವ ಪವಿತ್ರಾಗೌಡ ಜೈಲಿಗೆ ಹೋಗುವ ಮುನ್ನ ಅವುಗಳ ನಿರ್ವಹಣೆ ಹೊಣೆಯನ್ನು ಮತ್ತೊಬ್ಬರಿಗೆ ಹೊರಿಸಲು ಹೋದ್ರಾ ಅಥವಾ ಯಾರನ್ನಾದರೂ ಭೇಟಿ ಮಾಡಲು ಹೋದ್ರಾ ಎನ್ನುವ ಪ್ರಶ್ನೆ ಮೂಡಿತ್ತು. ಆದರೆ ಪವಿತ್ರ ಹೋಗಿದ್ದು ದೇವಸ್ಥಾನಕ್ಕೆ ಎನ್ನಲಾಗ್ತಿದೆ. ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಮನೆಗೆ ಪವಿತ್ರಾಗೌಡ ವಾಪಸ್ಸಾಗಿದ್ದಾರೆ ಎನ್ನುವ ಮಾಹಿತಿ ತಿಳಿದು ಬಂದಿದೆ. ಅಲ್ಲದೆ ಪೊಲೀಸರು ಮನೆಯಲ್ಲೇ ಇರುವಂತೆ ಪವಿತ್ರಗೌಡಗೆ ಸೂಚನೆ ನೀಡಿದ್ದಾರೆ ಎನ್ನಲಾಗ್ತಿದೆ. ಇದೀಗ ಪವಿತ್ರಾಗೌಡ ಮತ್ತೆ ದರ್ಶನ್ ಅವರು ಮತ್ತೆ ಜೈಲಿಗೆ ಹೋಗುವ ಪರಿಸ್ಥಿತಿ ಎದುರಾಗಿದ್ದು ಎರಡು ಕುಟುಂಬದವರು ಕಣ್ಣೀರು ಹಾಕುತ್ತಿದ್ದಾರೆ. ಪವಿತ್ರಾಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.